ಸ್ನೇಹಿತರೆ ನಮಸ್ಕಾರ. ಸಾಮಾನ್ಯವಾಗಿ ಕೆಲವರು ಮನೆಯ ಸುತ್ತಲೂ ಬಿದ್ದಿರುವ ಬಳಕೆಯಾಗದ ಫೋನ್ಗಳಿಂದ ಹಣ ಮತ್ತು ಪ್ಲಾಸ್ಟಿಕ್ ವಸ್ತುಗಳನ್ನು ತೆಗೆದುಕೊಳ್ತಾರೆ. ನೀವು ಈ ಪಟ್ಟಿಯಲ್ಲಿದ್ದರೆ ತಕ್ಷಣ ಜಾಗರೂಕರಾಗಿರಿ. ಯಾಕೆಂದರೆ ಈ ರೀತಿ ತೆಗೆದುಕೊಂಡ ಹಳೆಯ ಮೊಬೈಲ್ಗಳು ನೇರವಾಗಿ ಸೈಬರ್ ಅಪರಾಧಿಗಳ ಕೈಗೆ ಹೋಗುತ್ತವೆ. ಒಂದು ವೇಳೆ ಯಾರಾದರೂ ನಿಮ್ಮ ಊರಿಗೆ ಬಂದು ನಿಮ್ಮ ಹಳೆಯ ಮೊಬೈಲ್ ಫೋನ್ಗಳಿಗೆ ಪ್ಲಾಸ್ಟಿಕ್ ಭಾಗಗಳನ್ನು ಕೊಡ್ತೇನೆ ಅಂತ ಹೇಳಿದರೆ ನಿಮ್ಮ ಹಳೆಯ ಮೊಬೈಲ್ ಫೋನ್ಗಳನ್ನು ಮಾರಾಟ ಮಾಡಲು ಯಾವಾಗಲೂ ಆತುರ ಪಡಬೇಡಿ. ಹಾಗೆ ಮಾಡುವುದರಿಂದ ನೀವು ತೀವ್ರ ತೊಂದರೆಗೆ ಸಿಲುಕುತ್ತೀರಿ ಅಂತಲೇ ಅರ್ಥ. ಕೆಲವರು ಮನೆಯ ಸುತ್ತಲೂ ಬಿದ್ದಿರುವ ಬಳಸದ ಫೋನ್ಗಳನ್ನು ಹಣಕ್ಕಾಗಿ ಅಥವಾ ಪ್ಲಾಸ್ಟಿಕ್ ವಸ್ತುಗಳಿಗಾಗಿ ತೆಗೆದುಕೊಂಡು ಹೋಗ್ತಾರೆ. ಒಂದು ವೇಳೆ ನೀವು ಈ ಪಟ್ಟಿಯಲ್ಲಿದ್ದರೆ ತಕ್ಷಣ ಎಚ್ಚರದಿಂದಿರಿ. ಯಾಕೆಂದರೆ ಹೀಗೆ ತೆಗೆದುಕೊಂಡ ಹಳೆಯ ಮೊಬೈಲ್ ಫೋನ್ಗಳು ನೇರವಾಗಿ ಸೈಬರ್ ಅಪರಾಧಿಗಳ ಕೈಗೆ ಹೋಗುತ್ತವೆ. ಅಪರಾಧಿಗಳು ಈ ಮೊಬೈಲ್ ಫೋನ್ಗಳ I M E I ಸಂಖ್ಯೆಗಳು, ಮದರ್ ಬೋರ್ಡ್ಗಳು ಮತ್ತು ಸಾಫ್ಟ್ವೇರ್ಗಳನ್ನು ಸಂಗ್ರಹಿಸಿ ದುರಸ್ತಿ ಮಾಡ್ತಾರೆ. ನಂತರ ಅವರು ಈ ಫೋನ್ಗಳನ್ನು ಸೈಬರ್ ಅಪರಾಧಿಗಳನ್ನು ಮಾಡಲು ಬಳಸುತ್ತಾರೆ. ಅವರು ಗಳಿಸುವ ಹಣದಿಂದ ಈ ಮೊಬೈಲ್ ಫೋನ್ಗಳನ್ನು ಸಂಗ್ರಹಿಸಿ ತರುವವರಿಗೆ ಮತ್ತು ತಮ್ಮ ವ್ಯವಹಾರವನ್ನು ನಡೆಸುವವರಿಗೆ ಕಮಿಷನ್ ಅನ್ನು ಕೊಡುತ್ತಾರೆ. ಹೀಗೆ ಈ ವಂಚನೆ ದೇಶದಾದ್ಯಂತ ಹಲವು ಸ್ಥಳಗಳಲ್ಲಿ ಇನ್ನೂ ಕೂಡ ನಡೀತಾನೇ ಇವೆ. ಇತ್ತೀಚೆಗೆ ಅಕ್ಟೋಬರ್ ಎಂಟರ ಸಂಜೆ ಡುಮ್ಮುಗುಡೇಂ ಪೊಲೀಸರು ತೆಲಂಗಾಣದ ಭದ್ರದ್ರಿ ಕೋತಗುಡೇಂ ಜಿಲ್ಲೆಯ ಪದ್ದನಲ್ಲ ಬೆಲ್ಲಿ ಗ್ರಾಮ ಕೇಂದ್ರದಲ್ಲಿ ವಾಹನಗಳನ್ನು ಪರಿಶೀಲನೆ ನಡೆಸ್ತಿದ್ರು. ನಾಲ್ಕು ಜನರು ನಾಲ್ಕು ಬೈಕ್ಗಳಲ್ಲಿ ಬಂದರು. ಪೊಲೀಸರನ್ನ ಕಂಡ ತಕ್ಷಣ ಅವರು ತಿರುಗಿ ಓಡಿ ಹೋಗಲು ಪ್ರಯತ್ನ ಪಟ್ಟರು. ಪೊಲೀಸರು ಅವರನ್ನ ಬೆನ್ನಟ್ಟಿದಾಗ ಬಿಹಾರದ ಅಖ್ತರ್ ಅಲಿ ಖಾನ್ ಎಂಬ ವ್ಯಕ್ತಿ ಸಿಕ್ಕಾಕೊಂಡ. ಹಳೆಯ ಮೊಬೈಲ್ ಫೋನ್ಗಳಿಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ನೀಡುತ್ತಾ ಓಡಾಡುತ್ತಿದ್ದೆ ಅಂತ ಹೇಳಿದ್ದ. ಹಳೆಯ ಮತ್ತು ಹಾನಿಗೊಳಗಾದ ಮೊಬೈಲ್ ಫೋನ್ಗಳನ್ನು ತೆಗೆದುಕೊಂಡು ಅವರಿಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ನೀಡ್ತಾ ಇದೆ ಅಂತ ಹೇಳಿದ್ದ. ಈ ಮೊಬೈಲ್ ಫೋನ್ಗಳನ್ನು ಬಿಹಾರಕ್ಕೆ ತೆಗೆದುಕೊಂಡು ಹೋಗಿ ತನ್ವೀರ್ ಮತ್ತು ಹಲೀಂ ಎಂಬ ಇಬ್ಬರು ಸೈಬರ್ ಅಪರಾಧಿಗಳಿಗೆ ನೀಡುವುದಾಗಿ ಹೇಳಿದ್ದ. ಬಂಧಿತ ಅಲಿ ಖಾನ್ನಿಂದ ಪೊಲೀಸರು ನೂರ ಐವತ್ತು ಹಳೆಯ ಮೊಬೈಲ್ ಫೋನ್ಗಳು, ಪ್ಲಾಸ್ಟಿಕ್ ವಸ್ತುಗಳು ಮತ್ತೆ ಒಂದು ಬೈಕನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ವೀಕ್ಷಕರೇ, ನೀವೇನೇ ಹೇಳಿ, ಹಳೆ ಫೋನು ಎನ್ನುವಂಥದ್ದು ನೀವಿವಾಗ ಮಾರಕ್ಕೆ ಹೊರಟ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತಂತ ನಾನು ವಿಶ್ಲೇಷಣೆ ಮಾಡಿ ಹೇಳ್ತೀನಿ. ಈಗ ನಿಮ್ಮ ಫೋನಲ್ಲಿ ಯಾವುದಾದ್ರೂ ಫೋಟೋಸೋ ಅಥವಾ ವಿಡಿಯೋನೋ ಡಿಲೀಟ್ ಆಗಿದ್ದರೆ ಅದಕ್ಕೆ ರಿಕವರಿ ಆ್ಯಪ್ ಅಂತ ಇದೆ. ಫೋಟೋ ಡಿಲೀಟ್ ಆದರೆ ಫೋಟೋ ರಿಕವರಿ ಆ್ಯಪ್ ಇದೆ, ವಿಡಿಯೋ ಡಿಲೀಟ್ ಆದರೆ ವಿಡಿಯೋ ರಿಕವರಿ ಆ್ಯಪ್ ಇದೆ. ನೀವು ಆ ಆ್ಯಪನ್ನು ಬಳಸ್ಕೊಂಡು ನಿಮ್ಮ ಎಷ್ಟು ವರ್ಷದ ಹಿಂದಿನ ಫೋಟೋಗಳನ್ನು ಕೂಡ ಮರಳಿ ಪಡೆಯಬಹುದು. ಆ್ಯಪನ್ನು ಬಳಸಿಕೊಂಡು ನೀವು ಕಳ್ಕೊಂಡಂಥ ಫೋಟೋಸ್ ಇರ್ಬೋದು ಅಥವಾ ವಿಡಿಯೋವನ್ನು ಮರಳಿ ಪಡೆಯಬಹುದು. ಹಾಗೆ ಹಾಳಾದಂಥ ಸೆಲ್ ಫೋನ್ಗಳನ್ನು ನೀವು ಸೇಲ್ ಮಾಡೋಕ್ಕೆ ಹೋದರೆ ಅಂಥ ಸಂದರ್ಭದಲ್ಲಿ ಸೈಬರ್ ಅಪರಾಧಿಗಳು ಅದನ್ನು ಬಳಕೆ ಮಾಡ್ಕೊಳ್ತಾರೆ. ನಿಮ್ಮ ಹಳೆಯ ಸೆಲ್ ಫೋನ್ಗಳನ್ನು ತೆಗೆದುಕೊಂಡು ಹೋಗಿ ಮತ್ತೆ ಫೋಟೋಸ್ ಇರ್ಬೋದು, ವಿಡಿಯೋಗಳನ್ನು ರಿಕವರಿ ಮಾಡ್ತಾರೆ. ಆ ರಿಕವರಿ ಆದಂಥ ಫೋಟೋಸ್ ಇರ್ಬೋದು, ಆ ವಿಡಿಯೋಸಲ್ಲಿ ಇನ್ ಕೇಸ್ ಏನಾದರೂ ತೆಗೆದುಕೊಂಡಂಥ ಫೋಟೋಸು ಅಶ್ಲೀಲನೋ ಮತ್ತೊಂದು ಮಗದೊಂದು ಇದ್ದಂಥ ಸಂದರ್ಭದಲ್ಲಿ ಅದನ್ನು ಬೇರೆ ಬೇರೆ ವೆಬ್ಸೈಟ್ಗಳಿಗೆ ಹಾಕ್ತಾರೆ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಫೋಟೋಸ್ಗಳು ಯಾವ್ಯಾವುದೋ ವೆಬ್ಸೈಟ್ಗಳಲ್ಲಿ ಇರುತ್ತೆ. ಈಗಾಗಲೇ ನಾವು ನೋಡ್ತಾ ಇದ್ವಿ, ಸರಿಯಾಗಿರುವಂಥ ಫೋಟೋಸ್ಗಳನ್ನೇ ಡೀಪ್ ಫೇಕಲ್ಲಿ ಬಳಸ್ಕೊಂಡು ಯಾವ ರೀತಿಯಾಗಿ ನಿಮ್ಮ ಫೋಟೋಗಳನ್ನು ತಿರುಚುತ್ತಾರೆ ಅಂತ. ಇನ್ನು ಒರಿಜಿನಲ್ ಫೋಟೋಸ್ಗಳು ಸಿಕ್ಕಂಥ ಸಂದರ್ಭದಲ್ಲಿ ಅದನ್ನು ಅಶ್ಲೀಲ ವೆಬ್ಸೈಟ್ಗಳಿಗೆ ಅದನ್ನು ಅಪ್ಲೋಡ್ ಮಾಡ್ತಾರೆ, ಅದರಿಂದ ಹಣವನ್ನು ಗಳಿಸ್ತಾರೆ ಸೈಬರ್ ಅಪರಾಧಿಗಳು. ಇನ್ನು ನಿಮ್ಮ ಡಾಕ್ಯುಮೆಂಟ್ ಇದ್ರೂ ಕೂಡ ಅದು ಸಬ್ಮಿಟ್ ಆಗುತ್ತೆ. ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾವುದೋ ಪಾತ್ರೆನೋ ಅಥವಾ ಪ್ಲಾಸ್ಟಿಕ್ ಬುಟ್ಟಿನೋ ಕವರು ಇನ್ನೇನು ಅಂತ ಹೇಳಿಕೊಂಡು ನೀವು ಹಳೆ ಸೆಲ್ ಫೋನನ್ನು ಅವರಿಗೆ ಕೊಟ್ಟು ನೀವು ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಬುಟ್ಟಿನೋ, ಪ್ಲಾಸ್ಟಿಕ್ ಪಾತ್ರೆ ಇರ್ಬೋದು ಅಥವಾ ಬೇರೆ ಪಾತ್ರೆಗಳನ್ನು ನೀವು ಪಡೆಯೋಕ್ಕೆ ಹೋದರೆ ನಿಮ್ಮ ಗ್ಯಾರಂಟಿ ನಿಮ್ಮ ಕೈಯಲ್ಲೇ ಇರೋಲ್ಲ. ಇನ್ನು ನಿಮಗೆ ಬಿಟ್ಟಂಥ ವಿಚಾರ. ಧನ್ಯವಾದ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕನ್ನು ಫಾಲೋ ಮಾಡಿ. ಧನ್ಯವಾದ.